ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಾಂಗ್ಲಾದೇಶದಲ್ಲಿ ಭಾರತಕ್ಕೆ ಏನು ಬೇಕೋ ಅಂಥದ್ದೊಂದು ಬೆಳವಣಿಗೆ ಆಗ್ತಾ ಇದೆ. ಈಗಾಗಲೇ ರಿಪೋರ್ಟ್ ಮಾಡಿದ್ವಿ, ಬಾಂಗ್ಲಾದೇಶದಲ್ಲಿ ಮತ್ತೊಂದು ಮಹಾದಂಗೆಯ ಪರಿಸ್ಥಿತಿ ಉದ್ಭವ ಆಗ್ತಿದೆ ಅಂತ. ಇದ್ರ ನಡುವೆ ರಾಜೀನಾಮೆಯ ಒಂದು ಸಂದೇಶವನ್ನ ಕೊಟ್ಟಿದ್ದಾನೆ ಬಾಂಗ್ಲಾದ ಚೀಫ್ ಅಡ್ವೈಸರ್, ಮಧ್ಯಂತರ ಸರ್ಕಾರವನ್ನ ನಿಭಾಯಿಸ್ತಿರುವಂತಹ ಯೂನುಸ್ ರಾಜೀನಾಮೆಯ ಸಂದೇಶವನ್ನ ಕೊಟ್ಟಿರೋದು. ಹಾಗಾದ್ರೆ ಯೂನುಸ್ ರಾಜೀನಾಮೆಯ ಅಥವಾ ಇದೊಂದು ಬ್ಲ್ಯಾಕ್ ಮೇಲ್ ಮಾಡುವಂತಹ ನಾಟಕವ? ಅಸಲಿಗೆ ಏನಾಗ್ತಿದೆ? ಅಲ್ಲಿನ ಸೇನಾ ಮುಖ್ಯಸ್ಥನ ಶಕ್ತಿ ಈಗ ಯಾವ ರೀತಿ ಜಾಸ್ತಿ ಆಗಿದೆ ಏಕಾಏಕಿ? ಎಲ್ಲ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಭಾರತಕ್ಕಿದು ಯಾಕೆ ಗುಡ್ ನ್ಯೂಸ್ ಅನ್ನೋದನ್ನ. ಬಾಂಗ್ಲಾದೇಶದಲ್ಲಿ ಈ ಪರಿಸ್ಥಿತಿ ಯಾಕೆ ಉದ್ಭವ ಆಗಿದೆ? ಮತ್ತೊಂದು ಮಹಾದಂಗೆ ಹೇಗೆ ಹಸೀನಾ ಕಿತ್ತೊಗೆಯಲಾಯ್ತೋ, ಓಡಿಸ್ಲಾಯ್ತೋ ದೇಶ ಬಿಟ್ಟು ರಾತ್ರೋರಾತ್ರಿ, ಅದೇ ರೀತಿಯಲ್ಲಿ ಮತ್ತೊಂದು ಮಹಾದಂಗೆ ಆಗೋದಕ್ಕೆ ಎಲ್ಲ ಒಗ್ಗೂಡ್ತಾ ಇದ್ದಾರೆ. ಅಲ್ಲಿ ಎರಡು ಬಗೆಯ ಪ್ರೊಟೆಸ್ಟ್ಗಳಾಗಬಹುದು ಏಕಕಾಲಕ್ಕೆ. ಒಂದು ಈ ಯೂನುಸ್ ಕೆಳಗಿಳಿಸೋ ನಿಟ್ಟಿನಲ್ಲಿ, ಮತ್ತೊಂದು ಕಡೆಗೆ ಯೂನುಸ್ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಸ್ಟೂಡೆಂಟ್ಸ್ ವಿಂಗು, ಎರಡೂ ರೀತಿಯಲ್ಲಿ ಆಗ್ತಿದೆ. ಒಟ್ಟಿನಲ್ಲಿ ಬಾಂಗ್ಲಾದೇಶದಲ್ಲಿ ಮತ್ತೊಂದು ಮಹಾದಂಗೆ ಆಗೋದಕ್ಕೆ ಎಲ್ಲ ಬಗೆಯಲ್ಲಿ ವೇದಿಕೆ ಸಜ್ಜಾಗಿದೆ. ಈ ಸೇನಾ ಮುಖ್ಯಸ್ಥ ಈಗ ತಿರುಗಿ ಬಿದ್ದಿರೋದು ಗೊತ್ತೇ ಇದೆ. ಬಾಂಗ್ಲಾ ಈ ಮಧ್ಯಂತರ ಯೂನುಸ್ ಜವಾಬ್ದಾರಿ ಹೊತ್ತಿರುವಂತಹ ವ್ಯಕ್ತಿಯನ್ನ ಕೆಳಗಿಳಿಸೇ ಇಳಿಸ್ತೀನಿ ಅಂತ ಓಪನ್ ಆಗಿ ಈಗ ಸಂದೇಶ ಕೊಟ್ಟಿರೋದಲ್ವಾ. ಯಾಕಂದ್ರೆ ಸೇನಾ ಮುಖ್ಯಸ್ಥ ಪಬ್ಲಿಕ್ ಅನ್ನ ಅಡ್ರೆಸ್ ಮಾಡೋದು ಯಾವಾಗ? ಪಬ್ಲಿಕ್ ಅನ್ನ ಅಡ್ರೆಸ್ ಮಾಡಿ ಈ ವ್ಯಕ್ತಿ ಹೇಳಿರೋದೇನು, ಸೇನಾ ಮುಖ್ಯಸ್ಥ ಜಮಾನ್ ಹೇಳಿರೋದೇನು, ವಾಕರ್ ಉಜ್ ಜಮಾನ್ ಹೇಳ್ತಾನೆ, ಪರದೇಶಗಳ ಹಸ್ತಕ್ಷೇಪದಿಂದಾಗಿ ಬಾಂಗ್ಲಾದೇಶದ ರಾಜಕೀಯದ ಹಳಿ ತಪ್ತಿದೆ ಅಂತ. ಇದು ಪಬ್ಲಿಕ್ ಅನ್ನ ಅಡ್ರೆಸ್ ಮಾಡಿ ಹೇಳಿರೋದು. ಸೊ ಈ ರೀತಿ ಹೇಳೋ ಹಂತಕ್ಕೆ ಬರೋದು ಯಾವಾಗ? ಪಬ್ಲಿಕ್ ಸಪೋರ್ಟ್ ಸಿಕ್ಕಾಗ. ಇಲ್ಲಾಂದ್ರೆ ಅದನ್ನ ಪಬ್ಲಿಕ್ ಅಡ್ರೆಸ್ ಮಾಡೋದಕ್ಕೆ ಹೋಗಲ್ಲ. ಈತ ಅಸಲಿಗೆ ಹಸೀನಾ ಸಂಬಂಧಿ ಈ ಸೇನಾ ಮುಖ್ಯಸ್ಥ. ಆದ್ರೆ ಹಸೀನಾ ಕೆಳಗಿಳಿಸುವಲ್ಲಿ ಈತನದ್ದು ರೋಲಿತ್ತು ಅಂತ ಹೇಳಲಾಗುತ್ತೆ. ಭಾರತ ಈತನನ್ನ ಮುಖ್ಯಸ್ಥನನ್ನಾಗ ಅಪಾಯಿಂಟ್ ಮಾಡಬೇಡಿ ಅಂತ ಹಸೀನಾಗೆ ಎಚ್ಚರಿಸಿತ್ತು. ಆಗ ಈತ ಪಾಕಿಸ್ತಾನದ ಜೊತೆಗೇನೋ ನಡೆಸ್ತಾ ಇದ್ದಾನೆ ಅಂತ ನಮಗೆ ಸುಳಿವಿದೆ, ಬೇಡ ಅಂತ. ಆದ್ರೆ ಕೇಳಲಿಲ್ಲ. ಕೊನೆಗೆ ಈತನಿಗೆ ಅವಕಾಶ ಸಿಕ್ತು. ಹಸೀನಾ ಇಳಿಯೋದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡಿದ್ದೂ ಕೂಡ ಈತನೇ ಸಂಬಂಧಿ. ಆದ್ರೂ ಈತನೇ ಅಷ್ಟೆಲ್ಲ ದೊಡ್ಡ ಸಂಚಿನ ಹಿಂದಿದ್ನ ಅನ್ನೋ ರೀತಿಯಲ್ಲೇ ಚರ್ಚೆ ಆಗಿತ್ತು. ಆದ್ರೆ ಪರಿಸ್ಥಿತಿ ಬದಲಾಯಿತು. ಯೂನುಸ್ ಪರವಾಗಿದ್ದಂತಹ ಈ ಜಮಾನು ನಿಧಾನಕ್ಕೆ ಸಂಘರ್ಷದ ದಾರಿಯನ್ನ ಹಿಡಿದಿದ್ದು ಯಾಕೆ? ಯೂನುಸ್ ವಿರುದ್ಧ ತಿರುಗಿ ನಿಂತಿದ್ದು ಯಾಕೆ? ಕಾರಣ ಇಷ್ಟೇ, ಹಲವಾರು ವರ್ಷಗಳ ಹಿಂದಿನ ಕಥೆ. ಸೇನೆಯ 50-60 ಜನರನ್ನ ಭೀಕರವಾಗಿ ಕೊಂದಂಥವ್ರು ಯಾರಿದ್ದಾರಲ್ಲ ಖೈದಿಗಳು, ಅವರನ್ನ ಈ ಯೂನುಸ್ಸು ತನ್ನ ಪವರ್ ಬಳಸಿ, ತನ್ನ ಪರಮ ಅಧಿಕಾರವನ್ನ ಬಳಸ್ಕೊಂಡು ರಿಲೀಸ್ ಮಾಡ್ತಾ ಇರೋದು. ಆ ಖೈದಿಗಳನ್ನ ಹೆಂಗ್ ರಿಲೀಸ್ ಮಾಡ್ತಿದ್ದಾರೆ, ಕೊಂದ ಖೈದಿಗಳನ್ನ? ಸೊ ತನ್ನ ವಿರುದ್ಧ ಈ ಯೂನುಸ್ ನಡ್ಕೊಳ್ತಿರೋದು ಮತ್ತು ವಿದೇಶಿ ಹಸ್ತಕ್ಷೇಪ, ಅಮೆರಿಕದ ಜೊತೆಗೆ ಸೇರ್ಕೊಂಡು ಕೆಲವು ಬೆಳವಣಿಗೆಗಳಾಗ್ತಿರೋದು, NSA ಜೊತೆಗೆ ಮೀಟಿಂಗ್ ಮಾಡಿರೋದು, ಹಾಗೆ ಈ ಮಿಲಿಟರಿ ಚೀಫ್ನೇ ಏನಾದ್ರೂ ಮಾಡಿ ಇಳಿಸೋಕ್ಕಾಗತ್ತಾ ಅನ್ನೋ ಪ್ರಯತ್ನ ಯೂನುಸ್ ಪಡ್ತಾ ಇರೋದು, ಆ ಪ್ರಯತ್ನಕ್ಕೆ ಕೈ ಹಾಕ್ತಿರೋದು. ಅಂದ್ರೆ ಮಧ್ಯಂತರವಾಗಿ ಬಂದಿರೋದು, ಎಲೆಕ್ಷನ್ ಆಗಬೇಕು. ಈ ವ್ಯಕ್ತಿ ಯೂನುಸ್ ಬಂದು ಜಸ್ಟ್ ಅಡ್ವೈಸರ್, ಆತ ಪ್ರಧಾನಿ ಅಲ್ಲ. ಆತನ ಲೆಕ್ಕಾಚಾರ ಏನು ಯೂನುಸ್ದು, ಈ ಸ್ಟೂಡೆಂಟ್ಸ್ ವಿಂಗ್ ದೊಡ್ಡ ಮಟ್ಟದಲ್ಲಿ ಮತ್ತೊಮ್ಮೆ ದಂಗೆ ಎದ್ದು ಬಿಟ್ರೆ ಅವರ ಪರವಾಗಿಯೇ ದೇಶದಲ್ಲಿ ವಾತಾವರಣ ಸೃಷ್ಟಿ ಆಗುವಂತೆ ಹೆಂಗಾದ್ರೂ ಒತ್ತಡ ಕ್ರಿಯೇಟ್ ಮಾಡಿಬಿಟ್ರೆ ನಾನೇ ಪ್ರಧಾನಿನೂ ಆಗ್ಬಿಡಬಹುದು ಅನ್ನೋದು, ಇಲ್ಲಿನ ರಾಜಕೀಯ ಪರಿಸ್ಥಿತಿಗಳು ಬದಲಾಗಬಹುದು ಅನ್ನೋ ಆಲೋಚನೆಯಲ್ಲಿದ್ದ ಯೂನುಸ್ಗೆ ಈಗ ಮಿಲಿಟರಿ ಚೀಫ್ ಶಾಕ್ ಕೊಡ್ತಿರೋದು. ಪಬ್ಲಿಕ್ ಅನ್ನ ಅಡ್ರೆಸ್ ಮಾಡಿ ಬಾಂಗ್ಲಾದೇಶದ ಹಳಿ ತಪ್ಪುತ್ತಾ ಇದೆ ಈ ಹೊರದೇಶದ ಹಸ್ತಕ್ಷೇಪದಿಂದ ಅನ್ನುವಂಥ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ ಮೇಲೆ ಅಲ್ಲಿನ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಈಗ ಇದ್ದಕ್ಕಿದ್ದಂತೆ ಶುಕ್ರವಾರ ಯೂನುಸ್ ನಾನು ರಾಜೀನಾಮೆ ಕೊಡ್ತೀನಿ ಅನ್ನುವಂತಹ ಮಾತನಾಡಿರೋದು. ರಾಜೀನಾಮೆ ಕೊಡ್ತೀನಿ ಅಂದ ತಕ್ಷಣ ಕೊಡ್ತಾನ ಆತ? ಆತನ ಉದ್ದೇಶ ಇರೋದು ಪ್ರಧಾನಿ ಆಗಬೇಕು, ನಾನು ಸ್ಟೂಡೆಂಟ್ ಈ ಪಾರ್ಟಿ ಆಧಾರದಲ್ಲಿ, ಅವರ ಬಲದ ಆಧಾರದಲ್ಲಿ ನಾನೇ ಒಂದಿನ ಪ್ರಧಾನಿ ಆಗ್ತೀನಿ ಅಂತ ಕನಸು ಕಾಣ್ತಿರೋದು. ನಾನು ಈ ದೇಶಕ್ಕೆ ಇಲ್ಲಿ ಬಂದು ಕೂತಿರೋದು ದೊಡ್ಡ ರಿಫಾರ್ಮ್ಗಳನ್ನ ಮಾಡೋದಕ್ಕೆ, ಬಟ್ ನನ್ನನ್ನು ಕೈಗೊಂಬೆ ಮಾಡ್ಕೊಂಡಿದ್ದಾರೆ, ರಬ್ಬರ್ ಸ್ಟ್ಯಾಂಪ್ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಕೂಗಾಡ್ತಿದ್ದಾನೆ ಈತ. ನನಗೆ ಕೆಲಸ ಮಾಡೋದಕ್ಕೆ ವಾತಾವರಣ ಫ್ರೀ ಆಗಿಲ್ಲ, ಉಸಿರುಗಟ್ತಿದೆ ಈ ವಾತಾವರಣದಲ್ಲಿ ನಾನು ಇರಲ್ಲ, ರಾಜೀನಾಮೆ ಬಿಸಾಕ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿರೋದು ಈತ. ಸೊ ಮತ್ತೆ ಈಗ ಸ್ಟೂಡೆಂಟ್ಸ್ ಈ ಪಾರ್ಟಿಗಳೆಲ್ಲ ಇದ್ದವರ ಅವರೆಲ್ಲರೂ ಕೂಡ ಸಿಡಿದೆದ್ದಿದ್ದಾರೆ ಮತ್ತು ಪ್ರೊಟೆಸ್ಟ್ ಮಾಡೋ ರೀತಿಯಲ್ಲಿ ಮಾತುಕತೆ ಆಗ್ತಿದೆ. ಈ ಯೂನುಸ್ ಉಳಿಸ್ಕೊಳ್ಳೋದಿಕ್ಕೆ ಮತ್ತು ದೊಡ್ಡ ಹೋರಾಟ ಶುರುವಾಗ್ಬಿಟ್ರೆ, ಆಗ ಹಸೀನಾ ಇಳಿಸೋದಿಕ್ಕಾಗಿತ್ತು, ಈಗ ಯೂನುಸ್ ತನ್ನ ಮೇಲೇರ್ಸೋದಿಕ್ಕೆ ಯಾವುದು National Citizen Party, CP party, ಅದು ಸ್ಟೂಡೆಂಟ್ ಮುನ್ನಡೆಸ್ತಾ ಇರುವಂತಹ, ಸ್ಟೂಡೆಂಟ್ಸ್ ಮುನ್ನಡೆಸ್ತಿರುವಂತಹ ಪಕ್ಷ, ಅವ್ರುಗಳೇ ಅಲ್ವಾ ದೊಡ್ಡ ಮಟ್ಟದಲ್ಲಿ ಸಿಡಿದೆದ್ದಿದ್ದು. ಈಗ ಅವಾಮಿ ಬ್ಯಾನೇ ಆಗೋಯ್ತು, ಹಸೀನಾ ಪಾರ್ಟಿಯನ್ನ ಬಾಂಗ್ಲಾದಲ್ಲಿ ಬ್ಯಾನ್ ಮಾಡಲಾಗಿದೆ. ಈ ಹೊತ್ತಲ್ಲಿ ಮತ್ತೊಂದು ದಂಗೆಗೆ ಸಾಕ್ಷಿ ಆಗ್ತಿದೆ. ಯಾಕಂದ್ರೆ ಯೂನುಸ್ಸು ಕಿಡಿ ಹೊತ್ತಿಸ್ತಿದ್ದಾನೆ. ಯಾವಾಗ ಮಿಲಿಟರಿ ಚೀಫ್ ತನ್ನನ್ನ ಇಳಿಸೋದಕ್ಕೆ ತಯಾರಿ ಮಾಡ್ತಿದ್ದಾನೋ, BNP ಪಕ್ಷ ಬಹುತೇಕ ಅಲ್ಲಿ ಎಲೆಕ್ಷನ್ ನಡೆದ್ರೆ ಅಧಿಕಾರಕ್ಕೆ ಬರೋ ಚಾನ್ಸ್ ಇರೋದು BNP. ಆ BNP ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡ್ತು ಥರ್ಸ್ಡೇ, ಗುರುವಾರ ದೊಡ್ಡ ಪ್ರೊಟೆಸ್ಟ್ ಆದ್ಮೇಲೆ ಈ ಯೂನುಸ್ಗೆ ಭಯ ಶುರುವಾಯ್ತು, ಯಾಕೋ ಇದು ಹೊತ್ಕೊಳ್ತಿದ್ಯಲ್ಲ, ಒಂದ್ ಕಡೆ BNP, ಮತ್ತೊಂದ್ ಕಡೆ ಬ್ಯಾನ್ ಆಗಿರೋ ಅವಾಮಿ ಅವರು ಏನೇನು ಮಾಡ್ತಾರೆ ಒಳಗೊಳಗಿಂದಾನೆ ಅನ್ನೋದು ಗೊತ್ತಿಲ್ಲ. ಈ ಆರ್ಮಿ ಸಿಡ್ದೆದ್ದಿದೆ, ನಾಳೆ ಏನಾದ್ರೂ ನಮ್ಮ ಕೈ ಮೀರಿ ಹೋದ್ರೆ ದೇಶದಲ್ಲಿ ಏನಾದ್ರೂ ನಾವು ಜವಾಬ್ದಾರರಲ್ಲ, ನೆನಪಿರ್ಲಿ ಅನ್ನೋ ಎಚ್ಚರಿಕೆ ಓಪನ್ ಆಗಿ ಕೊಟ್ಟಿದ್ದಾಗಿದೆ.
ಸೊ ಇದೇನೋ ಮಿಸ್ ಹೊಡಿತಾ ಇದೆ ಅಂತ ಶುಕ್ರವಾರ ಹೆಂಗು ಪ್ರಾರ್ಥನೆಗೆ ಜೋರಾಗಿ ಜನ ಸೇರ್ತಾರೆ. ಆ ಟೈಮಲ್ಲಿ ಎಕ್ಸ್ಟ್ರೀಮಿಸ್ಟ್ಗಳು, ಉಗ್ರರು, ಮತ್ತೊಬ್ರು ಎಲ್ಲರನ್ನು ಸೇರಿಸ್ಬಿಡೋದು, ಮತ್ತೊಂದ್ ಕಡೆ ಸ್ಟೂಡೆಂಟ್ಸ್ ಪಾರ್ಟಿಯವ್ರನ್ನ ಸೇರಿಸ್ಬಿಡೋದು, ದೊಡ್ಡ ಮಟ್ಟದಲ್ಲಿ ಜನ ಸೇರಿಸಿ ಅಲ್ಲೇ ಹೋರಾಟಕ್ಕೆ ನಾಂದಿ ಹಾಡ್ಬಿಡೋದು ಅನ್ನೋದು ಈತನ ಲೆಕ್ಕಾಚಾರ. ಅದೇ ರೀತಿಯಲ್ಲಿ ಪ್ಲಾನ್ ಆಗ್ತಿದೆ ಅಲ್ಲಿ, ಅದೇ ರೀತಿಯಲ್ಲಿ ಸಂದೇಶವನ್ನು ರವಾನಿಸಿದ್ದಾನೆ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ಒಂದ್ ರೀತಿಯಲ್ಲಿ ಥ್ರೆಟ್ ಮೆಸೇಜ್ ಕೊಡೋ ರೀತಿಯ ಪ್ರಯತ್ನ ಆತನದ್ದು. ಸೊ that ಇವರೇನೋ ಮಾಡ್ತಿದ್ದಾರೆ ಅಂತ ಸ್ಟೂಡೆಂಟ್ಸ್ ಎಲ್ಲ ಸಿಡ್ದೆದ್ದು ಬಿಟ್ರೆ BNPಗೂ ಟೆನ್ಷನ್ ಆಗಬೇಕು, ಹಾಗೆ ಮಾಡಬೇಕು, ಎಲೆಕ್ಷನ್ ಮುಂದಕ್ಕೆ ಹೋಗಬೇಕು ಅನ್ನೋದು ಏನಾದರೂ ಮಾಡಿ ಯೂನುಸ್ ಮಾಡ್ತಿರೋ ಪ್ರಯತ್ನ. ಬಟ್ ಮಿಲಿಟರಿ ಚೀಫ್ ಹೇಳ್ತಿರೋದಿಷ್ಟೇ, ನೋಡಪ್ಪ ನಿನ್ನ ಸಮಯ ಮುಗಿತಾ ಬಂದಿದೆ, ಡೆಡ್ ಲೈನ್ ಸಮಯ ಬಂದಿದೆ, ನೀನು ಇಳಿಲೇಬೇಕು, ಇಳಿಸ್ತೀವಿ ನಾವು, ಎಲೆಕ್ಷನ್ ಅನ್ನ ಕೆಲವೇ ತಿಂಗಳುಗಳಲ್ಲಿ ಮಾಡಿ ಮುಗಿಸ್ಬೇಕು, ಆಮೇಲೆ ನಿನ್ಗೇನು ಕೆಲಸ ಇಲ್ಲ, ಮತ್ತೆ ಈ ಅಡ್ಮಿನಿಸ್ಟ್ರೇಷನ್ ಫಂಕ್ಷನಿಂಗಲ್ಲೂ ಕೂಡ ಲಿಮಿಟೆಡ್ ನಿನ್ನ ರೋಲ್ ಅನ್ನೋ ರೀತಿಯಲ್ಲಿ ಒತ್ತಡ ಶುರುವಾಗಿದ್ದು ಯೂನುಸ್ಗೆ ಈಗ ಟೆನ್ಷನ್ ಶುರುವಾಗಿದೆ. ಅಮೆರಿಕ ಹೆಲ್ಪು ಮತ್ತೊಬ್ಬರ ಹೆಲ್ಪು ತಗೊಂಡು ಏನಾದರೂ ಮಾಡಬಹುದು ಅನ್ನೋ ಪ್ರಯತ್ನ ಒಂದು ಕಡೆ ಆದ್ರೆ, ಎಲೆಕ್ಷನ್ ಆದಷ್ಟು ಬೇಗ ಆಗುವಂತ ಸಂಭವ ಬಾಂಗ್ಲಾದೇಶದಲ್ಲಿ ನಿರ್ಮಾಣವಾಗಿರೋದು, ಅದೇ ಭಾರತಕ್ಕೆ ಬೇಕಾಗಿರೋದು. ನೋಡಿ, ಅಲ್ಲಿ ಹಸೀನಾ ಪಾರ್ಟಿಯನ್ನ ಮತ್ತು BNP Khaleda ಆಕೆಯನ್ನ ಇಬ್ಬರನ್ನು ಒಟ್ಟಿಗೆ ತರಬೇಕು, ಹೆಂಗಾದ್ರೂ ಮಾಡಿ ಮತ್ತೆ ಒಗ್ಗೂಡಿಸ್ಬೇಕು ಅಂತ ಈ ಆರ್ಮಿ ಚೀಫೇ ಬಯಸ್ತಿದ್ದಾನೆ. ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗತ್ತೆ, ಆವತ್ತು ವಿರೋಧಿಸಿದವರು ಇವತ್ತು ಒಂದಾಗ್ತಾರೆ, ಅದೇ ರೀತಿಯಲ್ಲಿ ಬಾಂಗ್ಲಾದಲ್ಲೂ ಆಗ್ತಿರೋದು. ಈತ ಹಸೀನಾನನ್ನ ಮತ್ತೆ ಆಕೆ ಜೊತೆ ಈ BNP leader ಜೊತೆ ಸೇರಿಸಿ ಒಗ್ಗೂಡಿಸ್ಬೇಕು, ಎಲೆಕ್ಷನ್ ನಡಿಬೇಕು ಚೆನ್ನಾಗಿ ಅನ್ನೋ ರೀತಿಯಲ್ಲಿ ಹೊಸದೊಂದು ಪ್ಲಾನ್ ಅನ್ನು ರೂಪಿಸ್ತಾ ಇದ್ದಾನೆ. ಸೊ ಈಗ ಎಷ್ಟು ಬೇಗ ಎಲೆಕ್ಷನ್ ಆಗತ್ತೋ ಅಷ್ಟು ಭಾರತಕ್ಕೆ ಒಳ್ಳೇದು. ಅಲ್ಲಾಗ್ತಿರುವಂತಹ ಬೆಳವಣಿಗೆ, ಚೀನಾ ಬರುತ್ತೆ, ಬಾಂಗ್ಲಾದ ಗಡಿಯಲ್ಲಿ ಏರ್ ಬೇಸ್ ನಿರ್ಮಾಣ ಮಾಡುತ್ತೆ. ಜಸ್ಟ್ ಭಾರತದಿಂದ 20 ಕಿಲೋಮೀಟರ್ ದೂರದಲ್ಲಿ ಅವ್ರು ಏರ್ ಬೇಸ್ ಮಾಡ್ತಾರೆ ಅಂದ್ರೆ ಅದು ಭಾರತಕ್ಕೆ ಥ್ರೆಟ್ ತಾನೆ, ನಾಳೆ ಏನ್ ಬೇಕಾದ್ರೂ ಆಗಬಹುದು ತಾನೆ. ಪಾಕಿಸ್ತಾನ ಬಾಂಗ್ಲಾದ ಮೂಲಕ ಚೀನಾ ಭಯಂಕರ ಪ್ಲಾನ್ ಹಾಕೊಳ್ತಿದೆ, ಭಾರತದ ವಿರುದ್ಧ ಒಂದಲ್ಲ ಒಂದಿನ ಮಹಾ ಯುದ್ಧಕ್ಕಿದು ದಾರಿಯಾಗಬಹುದು ಅನ್ನೋ ಮಟ್ಟಿಗೆ ಸೂಚನೆಗಳು ಸಿಗ್ತಿದ್ದಾವೆ. ಚೀನಾ ಮಾಡ್ತಿರೋ ತಯಾರಿ ನೋಡ್ತಿದ್ರೆ ನಾವು ಪಾಕ್ ಎದುರಿಸೋಕಲ್ಲ ಈಗ ತಯಾರಿ ಮಾಡ್ಕೊಳ್ಬೇಕಾಗಿರೋದು, ಚೀನಾ ಎದುರಿಸೋದಿಕ್ಕೆ ಅಷ್ಟರ ಮಟ್ಟಿಗೆ ನಡೀತಿದೆ. ಈ ಹೊತ್ತಲ್ಲಿ ಬಾಂಗ್ಲಾದಲ್ಲಿ ಎಲೆಕ್ಷನ್ ಆದಷ್ಟು ಒಳ್ಳೇದು. ಸೊ ಬದಲಾದ ಸ್ವರೂಪದಲ್ಲಿ ಯಾರು ಸಪೋರ್ಟ್ ಮಾಡಿದ್ರು ಯೂನುಸ್ನ ಅವರೇ ತಿರುಗಿ ಬಿದ್ದಿದ್ದಾರೆ. ಈಗ ನಿನ್ನನ್ನು ಇಳಿಸೇ ಇಳಿಸ್ತೀವಿ ಅನ್ನುವಂಥ ಶಪಥ ಮಾಡಿ ಪಬ್ಲಿಕ್ ಅನೌನ್ಸ್ಮೆಂಟ್ಗಳಾಗಿವೆ. ಅಷ್ಟರ ಮಟ್ಟಿಗೆ ಯೂನುಸ್ ವಿರುದ್ಧ ಅಲ್ಲಿ ಅಲೆ ಎದ್ದಿದ್ದು ಯಾವುದೇ ಕ್ಷಣದಲ್ಲಿ ಈ ಒಂದು ವಾರದಲ್ಲಿ, ಈಗ ಶನಿವಾರದಿಂದ ಬರುವಂತಹ ಕೆಲವೇ ದಿನಗಳಲ್ಲಿ ಬಾಂಗ್ಲಾದಲ್ಲಿ ಬಹುದೊಡ್ಡ ಬದಲಾವಣೆ ಕಟ್ಟಿಟ್ಟ ಬುತ್ತಿ. ಇದು ಬರ್ತಿರುವಂತಹ ಬಿಗ್ ನ್ಯೂಸ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.